ಆದ್ರೆ ನಾನು siddaramaiah ಸಾಹೇಬ್ರ ಬಗ್ಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಬೇಕು. ಏನಂತಂದ್ರೆ, ಅವರನ್ನ ಇತ್ತೀಚೆಗೆ ಅವರು ಬದುಕಿರುವಾಗ siddaramaiah ಸಾಹೇಬರು ಅವ್ರ ಮನೆಗೆ ಬಂದು ಹಳೆಯ ಏನೇ ಮನಸ್ತಾಪಗಳಿದ್ರು ಕೂಡ ಒಟ್ಟಿಗೆ ಅಲ್ಲಿ ಕೂತು ಸ್ವಲ್ಪ ಹೊತ್ತು ಅವ್ರ ಹತ್ರ ಕಾಲ ಕಳೆದ್ಬಿಟ್ಟು ಬಂದ್ರು. ರಾಜಕಾರಣದಲ್ಲಿ ಸೈದ್ಧಾಂತಿಕವಾದ ವಿರೋಧಗಳಿರ್ಬೋದು, ಅಭಿಪ್ರಾಯ ಭೇದಗಳಿರ್ಬೋದು, ಆದ್ರೆ ಇದೆಲ್ಲದಕ್ಕಿಂತ ಮೀರಿದಂತಹ ಪರಸ್ಪರ ಗೌರವ ಅನ್ನೋದು ಅಥವಾ ಪ್ರೀತಿ ವಿಶ್ವಾಸ ಅನ್ನೋದು ಮುಖ್ಯ ಅನ್ನೋದನ್ನ siddaramaiah ಸಾಹೇಬರನ್ನು ಕೂಡ ಒಂದು ಮೇಲ್ಪಂಕ್ತಿಯ ಮುಖಾಂತರವಾಗಿ ಅವರು ಹಾಕೊಟ್ಟಿದ್ದಾರೆ. ಹಾಗೆ ಅವರ ಫ್ಯೂನರಲ್ ಪ್ರೊಸೆಷನ್ ಇರುವಂತಹ ಸಂದರ್ಭದಲ್ಲೂ ಕೂಡ ಮಾದೇವಪ್ಪ ಸರ್ ಅವರ ಆ ವೆಹಿಕಲ್ ನಲ್ಲಿ ಡ್ರೈವರ್ ಪಕ್ಕದಲ್ಲಿ ಕೂತ್ಕೊಂಡು ಇಡೀ ಪ್ರೊಸೆಷನ್ ಅಲ್ಲಿ ಬಂದ್ರು. ಯಾಕಂದ್ರೆ ಉಸ್ತುವಾರಿ ಸಚಿವರಾಗಿ ಎಲ್ಲಾ ಕಾರ್ಯಕ್ರಮದ ಆ ಒಂದು ಅಂತ್ಯ ಸಂಸ್ಕಾರದ ವಿಧಿವಿಧಾನಗಳನ್ನ ಅವ್ರು ನಡೆಸ್ಕೊಡ್ಬೇಕಿತ್ತು. ಆದ್ರೆ ಕೋಡ್ ಆಫ್ ಕಂಡಕ್ಟ್ ಇದ್ದಿದ್ರಿಂದಾಗಿ ಬರ್ಲಿಕ್ಕೆ ಆಗ್ಲಿಲ್ಲ. ಆದ್ರೂ ಕೂಡ ಅವ್ರ ಬಗ್ಗೆ ಇದ್ದಂತ ಪ್ರೀತಿಯನ್ನ ಅವರ ಆ ವೆಹಿಕಲ್ ನಲ್ಲಿ ಇಡೀ ಪ್ರೊಸೆಷನ್ ಉದ್ದಕ್ಕೂ ಬರುವ ಮುಖಾಂತರವಾಗಿ ಅವರು ಅದನ್ನ ವ್ಯಕ್ತವನ್ನು ಕೂಡ ಮಾಡಿದ್ರು. ನಾನು ಕಡೆಯದಾಗಿ ಇಷ್ಟೇ ಹೇಳಲಿಕ್ಕೆ ಬಯಸುವಂತದ್ದು, ರಾಜಕಾರಣದಲ್ಲಿ ಎಷ್ಟೋ ಈಗ ವೇದಿಕೆಯಲ್ಲಿ ಕೂತ್ಕೊಂಡಿರುವಂತಹ siddaramaiah ಸಾಹೇಬರು ಇರ್ಬೋದು, ಯಡಿಯೂರಪ್ಪ ಸಾಹೇಬರು ಇರ್ಬೋದು, HD Deve Gowda ಸಾಹೇಬರು ಇರ್ಬೋದು, ಶ್ರೀನಿವಾಸ್ ಪ್ರಸಾದ್ ಸಾಹೇಬರು ಇರ್ಬೋದು, ಖರ್ಗೆ ಅವರು ಇರ್ಬೋದು, ನೀವೆಲ್ಲ ನೆಲದಿಂದ ಎದ್ದು ಬಂದಿದ್ದೀರಿ. ನಿಮ್ಮ ಸ್ವಂತ ಶಕ್ತಿಯಿಂದ ಬಂದು, ಹೋರಾಟದ ಬಲದಿಂದ ಬಂದು ಇವತ್ತು ರಾಜಕಾರಣದಲ್ಲಿ ಒಂದು ಪ್ರಭುತ್ವವನ್ನು ಸಾಧಿಸಿದ್ರಿ, ರಾಜ್ಯವನ್ನು ಆಳಿದ್ರಿ, ಆಳ್ತಲೂ ಕೂಡ ಇದ್ದೀರಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.